ಹಲವು ವರ್ಷಗಳಿಂದ ಮನೆ ಮುಂದೆ ಚರಂಡಿ ನಿರ್ಮಿಸಿಕೊಡಿ ಎಂದು ಚುನಾಯಿತ ಪ್ರತಿನಿಧಿಗೆ ಮನವಿ ಮಾಡಿಕೊಂಡು ಬಂದರೂ ಮನವಿಗೆ ಸ್ಪಂದಿಸದ ಕಾರಣ ಬೇಸತ್ತು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಂಡ ಪ್ರಸಂಗ ನಡೆದಿದೆ. ಸಂಕೇಶ್ವರ ಪಟ್ಟಣದ ವಾರ್ಡ್ ನಂಬರ್ 3ರಲ್ಲಿನ Gadhinglaj Naka ಹತ್ತಿರದ ಪೌವಾರ್ ಮನೆಯವರು ವಾರ್ಡಿನ ಪುರಸಭೆಯ ಸದಸ್ಯರಾದ ಕೋಳಿ ಅವರಿಗೆ ಹಲವು ಬಾರಿ ಕೇಳಿದ್ರು. ಪ್ರಯೋಜನ ಆಗದ ಕಾರಣ ಮನೆ ಮುಂದಿನ ಚರಂಡಿಯ ಕೊಳಚೆ ನೀರಿನಿಂದ ಸಾಂಕ್ರಾಮಿಕ ರೋಗಗಳ ಸಮಸ್ಯೆ ಆಗ್ತಿದೆ ಎಂದು ತಿಳಿದು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಂಡು ಆಕ್ರೋಶ ಹೊರಹಾಕಿದ್ರು.
ಸುಟ್ಟಿ.
ಮನೆಯವರಾದ ವಿನಾಯಕ್ ಪವಾರ್ ಕೆಎಂಎಂ ಜೊತೆ ಮಾತನಾಡಿ, ಕಳೆದ 12 ವರ್ಷಗಳಿಂದ ಈ ವಾರ್ಡ್ ಪ್ರತಿನಿಧಿಗಳಿಗೆ ಚರಂಡಿ ಸಮಸ್ಯೆ ಹೇಳುತ್ತಿದ್ದರೂ ಯಾರು ಕೂಡ ಮಾಡದ ಕಾರಣ ನಾನು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಂಡಿದ್ದೇನೆ ಎಂದರು. ಪುರಸಭೆಯ ಚುನಾವಣೆಯಲ್ಲಿ ಕೈ ಮುಗಿದು ಮತ ಕೇಳುವ ಜನಪ್ರತಿನಿಧಿಗಳು ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಬಗೆಹರಿಸುವ ಗೋಜಿಗೂ ಹೋಗುವುದಿಲ್ಲ. ಚುನಾವಣೆಯಲ್ಲಿ ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸುವ ಯಾವುದೇ ಜನಪ್ರತಿನಿಧಿಗಳು ಆಯ್ಕೆ ಮಾಡಿ ಎಂಬುದೇ ಈ ವರದಿಯ ಉದ್ದೇಶವಾಗಿದೆ.
ವಾರ್ಡ್ ಮೆಂಬರ್ ನೋಡ್ರಿ, ವಾರ್ಡ್ ಮೆಂಬರ್ ಅನ್ಕ ನಾವು ಏನೋ ಇಲೆಕ್ಷನ್ ಮಾಡಿದ್ವಿ, ಅದ್ರ ಮ್ಯಾಗ ಓಣಿ ನೋಡಿಲ್ಲ ರೀ.
ಹ್ಞೂ.
ನಾವು ಯಾರ್ದೇನು ಚಲೋ ಆದ್ರೂ ಬರಂಗಿಲ್ಲ, ಯಾರು ಕೆಟ್ಟ ಆದ್ರೂ ಬರಂಗಿಲ್ಲ.
ನೀವೇನು ಅವ್ರಿಗೆ ಹೇಳಿಲ್ಲೇನ್ರಿ ಗಟ್ರ ಬೇಕಂತ?
ಅವ್ರಿಗೂ ಹೋಗಿ ಭೇಟಿಯಾಗಿ ಹೇಳಿ ಬಂದೇವಿ, ಅವ್ರು ಟೇಲರ್ ಅಂಗಡಿಯಾಗ ಹೋಗಿ ಹೇಳಿ ಬಂದೇವ್ರಿ ನಾವು ಅಂತ.
ಹ್ಞೂ.
ಅವ್ರೇನು ಅದ್ರ ಮ್ಯಾಗ ಬರಾಕ ತಯಾರಿಲ್ಲ.
ಇದು ಎಷ್ಟು ವರ್ಷದಿಂದ ಸಮಸ್ಯೆ?
ಇದು ಏನ್ರಿ ಈಗ ಮೇ ಬಿ ಅದು ಇದು ನೀರಿನ ಟಾಕಿ ಮಾಡಿರ್ಬೋದು, ಪೈಪ್ಲೈನ್ ರೀ ಹೊಡೆದಿರಲ್ಲ, ಅವಾಗಿಂದ ಎಲ್ಲ ಇದು ಬಂದೈತ್ರಿ.
ಹ್ಞೂ ಹ್ಞೂ.
ಇದು ಮೇ ಬಿ ಒಂದು 12 ವರ್ಷ ಆದ್ರಲ್ಲ, 12 ವರ್ಷದಾಗ ಆಗಿರ್ಬೇಕ್ರಿ.
ಹಾಂ, 12 ವರ್ಷ. ಇದು ಗ್ರಾತಿತ್ತು.
ಗಟ್ರಿಲ್ಲ ಅಂದ್ರೆ ಎಲ್ಲ ಕೊಳಿಸ್ರಿ. ಈಗ ನೋಡ್ರಿ ಅಲ್ಲಿ ನೋಡ್ರಿ, ಅದೆಲ್ಲ ಹಾದಿಗೆ ನೀರ ಎಲ್ಲ ಕುಂಗಾಡ ಇದನ್ನ ಮನುಷ್ಯರ ತಾವ ಆಜಾರಿ ಬೀಳೋರು.
ಹ್ಞೂ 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 ಹ್ಞೂ.
ಅದ್ರ ಸಂಬಂಧ ಹೋಗು ಬರೋರಿ ಏನನ್ನೋರಿ, ಈ ಗಟಾರಿ ಕಟ್ಕೋಕ್ ಆಗಂಗಿಲ್ಲ ಏನಂತ ಲಾಸ್ಟ್ ಅದ್ರ ಸಂಬಂಧ ಲಾಸ್ಟ್ ನಮ್ಮನ್ನ ನಾವು ಕಟ್ಕೊಂಡಿವಿ.
ಹಾಂ ಹಾಂ.
Sachin Kamble, KMM Kannada news, Hukkeri.